ಮೈಸೂರು ಜಿಲ್ಲೆ ಸಾಲಿಗ್ರಾಮ ನಾಯಕ ಸಮುದಾಯದ ಸಂಘಟನೆಗಳು ಜನರನ್ನು ಒಟ್ಟಾಗಿ ಸಂಘಟಿಸುವ ಮೂಲಕ ಅವರ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ವಾಣಿಜ್ಯ ತೆರಿಗೆ ಇಲಾಖೆಯ ಉಪ ಆಯುಕ್ತ ಶ್ರೀಧರನಾಯಕ ಹೇಳಿದರು. ಪಟ್ಟಣದ ನಾಯಕರ ಬೀದಿಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಸಾಲಿಗ್ರಾಮ ತಾಲ್ಲೂಕು ಮಹರ್ಷಿ ವಾಲ್ಮೀಕಿ ನಾಯಕರ ಸಂಘದಿಂದ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ, ಸಂಘದ ಹಿಂದಿನ ಆಡಳಿತ ಮಂಡಳಿಯವರಿಗೆ ಬೀಳ್ಕೊಡುಗೆ ಹಾಗೂ ಸಂಘದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ತಾಲ್ಲೂಕಿನಾದ್ಯಂತ ಸಂಘದ ಪದಾಧಿಕಾರಿಗಳು ಪ್ರವಾಸ ಕೈಗೊಂಡು ಸಮುದಾಯದ ಪ್ರತಿಯೊಂದು ಕುಟುಂಬದವರನ್ನು ಸಂಘಕ್ಕೆ ಸದಸ್ಯರನ್ನಾಗಿ ಮಾಡುವ ಕೆಲಸವನ್ನು ಮಾಡಬೇಕು. ವೈಯಕ್ತಿಕ ವೈಮನಸ್ಯ ತೊರೆದು ಸಂಘಟಿತರಾಗಿ ಸಮಾಜವನ್ನು ಕಟ್ಟಬೇಕೆಂದರು. ಸಂಘದ ಅಧ್ಯಕ್ಷ ಸಿ. ಸಿ. ಮಹದೇವ್ ಮಾತನಾಡಿ, ಸಂಘದ ವತಿಯಿಂದ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುವುದು ಎಂದರು. ಸಾಲಿಗ್ರಾಮ ಪಟ್ಟಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡಲು ಸಂಘದ ವತಿಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಶಿಕ್ಷಕ ಸುರೇಶ್, ಲೋಕೇಶ್ ನಾಯಕ, ಗೋಬಿ ಶಂಕರ್, ಕೆ.ಆರ್. ಪೇಟೆ ಪದವಿ ಕಾಲೇಜು ಪ್ರಾಧ್ಯಾಪಕ ಅಕ್ಕಿಹೆಬ್ಬಾಳು ನರಸಿಂಹನಾಯಕ, ಬೇಕರಿ ಹನುಮಂತ ನಾಯಕ, ರಾಮನಾಯಕ, ಪಿಡಬ್ಲ್ಯೂಡಿ ಇಲಾಖೆ ಮಹದೇವ್, ವಕೀಲ ಸುನಿಲ್, ಡೇರಿ ಉಪಾಧ್ಯಕ್ಷ ರಾಮನಾಯಕ, ಯ. ಚಂದ್ರನಾಯಕ, ಯ. ತಿಮ್ಮನಾಯಕ, ಸಂಘದ ಉಪಾಧ್ಯಕ್ಷ ವೆಂಕಟೇಶನಾಯಕ, ಕಾರ್ಯದರ್ಶಿ ಮಂಜುನಾಥ್, ಖಜಾಂಚಿ ಸಂತೋಷ್, ಭೈರೇಶ್, ಕುಮಾರ್, ಸ್ವಾಮಿ ನಾಯಕ, ಕೆಬಿ ದೇವರಾಜ್, ಮಹದೇವ್, ದೇವರಾಜ್, ಮಲ್ಲಿಕಾರ್ಜುನ್, ಕಿಟ್ಟಣ್ಣ, ಮಹದೇವನಾಯಕ, ರಂಗಸ್ವಾಮಿ, ಶಿಕ್ಷಕ ಕುಮಾರ್, ಪುಟ್ಟಣ್ಣ, ಗಿರೀಶ್, ಕೃಷ್ಣನಾಯಕ, ಚಲುವನಾಯಕ, ಬೈರಣ್ಣ, ಜಯಲಕ್ಷ್ಮಿ.